ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ಏನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಯಾವ್ಯಾವ ಕಾಮಗಾರಿಗಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅನುಷ್ಠಾನ ಒಂದು 5 ದಿವಸಗಳ ಕಾಲ ಆಡಿಟ್ ಮಾಡಿ ಕಡೆ ದಿವಸ ಆಗಿ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿರ್ತೇವೆ. ಇಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ವೈಯಕ್ತಿಕವಾಗಿ ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಬೋದು ನಾವು, ಸಮುದಾಯ ಆಧಾರಿತವಾಗಿ ಸಹ ನಾವು ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಬೋದು. ವೈಯಕ್ತಿಕವಾಗಿ ಅಂದ್ರೆ ನಮ್ಮ ತೋಟಗಳಲ್ಲಾಗಿರ್ಬೋದು, ನಮ್ಮ ಮನೆಗಳಾಗಿರ್ಬೋದು, ವೈಯಕ್ತಿಕವಾಗಿ ಅನುಷ್ಠಾನ ಕಾಮಗಾರಿಗಳನ್ನ ವೈಯಕ್ತಿಕ ಕಾಮಗಾರಿಗಳು ಅಂತೇಳಿ. ಸಮುದಾಯ ಕಾಮಗಾರಿಗಳಂದ್ರೆ ರಸ್ತೆಗಳಾಗಿರ್ಬೋದು, ಚರಂಡಿಗಳಾಗಿರ್ಬೋದು, ಇಂಥ ಕಾಮಗಾರಿಗಳನ್ನ ಸಹ ನಾವು ಅನುಷ್ಠಾನ ಮಾಡ್ಕೊಬೋದು. ವೈಯಕ್ತಿಕವಾಗಿ ನಾವು ಗ್ರಾಮ ಪಂಚಾಯತಿಯಿಂದ ಬಿಟ್ಟು ಇತರ ಅನುಷ್ಠಾನ ಇಲಾಖೆಗಳಿಂದ ಸಹ ನಾವು ಅನುಷ್ಠಾನ ಮಾಡ್ಕೊಬೋದು. ಅದೇ ರೀತಿಯಾಗಿ ಕೃಷಿ ಇಲಾಖೆಯಿಂದ ಅನುಷ್ಠಾನ ಮಾಡ್ಕೊಬೋದು, ಕೃಷಿ ಇಲಾಖೆ ಬದು ನಿರ್ಮಾಣ ಮಾಡ್ಕೊಬೋದು, ಎರೆಹುಳಿ ತೊಟ್ಟಿ ಮಾಡ್ಕೊಬೋದು, ನಮ್ಮ ತೋಟಗಳಿಗೆ ಕೃಷಿ ಹೊಂಡ ನಿರ್ಮಾಣ ಅನುಷ್ಠಾನ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಇಂಪೂರ್ಣ ರೇಷ್ಮೆ ಹೊಸನಾಟಿಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅರಣ್ಯ ಇಲಾಖೆಯಿಂದ ಸಹ ನಾವು ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಬೋದು. ಅರಣ್ಯ ಇಲಾಖೆಯಲ್ಲಿ ನಮ್ಮ ವೈಯಕ್ತಿಕ ಜಮೀನುಗಳಿದ್ರೆ ಅರಣ್ಯೀಕರಣ ಸಸಿಗಳನ್ನು ಮಾವು, ಬೇವು, ಶ್ರೀಗಂಧ, ಹೊನ್ನೆ ಇಂಥ ಗಿಡಗಳನ್ನು ಅನುಷ್ಠಾನ ಮಾಡ್ಕೊಳಕ್ಕೆ ಸರ್ಕಾರದಿಂದ ನರೇಗಾ ಯೋಜನೆಯಲ್ಲಿ ಅಮೌಂಟ್ ಕೊಡ್ತೈತೆ. ಅದೇ ರೀತಿಯಾಗಿ ಅರಣ್ಯ ಇಲಾಖೆಯಿಂದ ಏನ್ ನಮ್ಮ ರೋಡ್ ಸೈಡ್ಗಳಲ್ಲಿ ಪ್ಲಾಂಟೇಶನ್ ಮಾಡ್ಬೋದು, ಎಲ್ಲಾದ್ರೂ ಸರ್ಕಾರಿ ಜಾಗ ಇದೆ ಗುಂಟೋಪು ನಿರ್ಮಾಣ ಮಾಡ್ಕೊಬೋದು. ಮತ್ತೆ ಏನು ಸ್ಮಶಾನ ಇದೆ, ಸ್ಮಶಾನದಲ್ಲಿ ಗಿಡಗಳನ್ನ ಹಾಕೊಬೋದು. ಸರ್ಕಾರಿ ಶಾಲೆಗಳೆಲ್ಲ ಜಾಗ ಇದೆ, ಸರ್ಕಾರಿ ಶಾಲೆಗಳಲ್ಲಿ ಸಹ ನಾವು ಗುಂಟೋಪು ಅಂದ್ರೆ ಸಸಿಗಳು ನೆಟ್ಕೊಳಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ತೋಟಗಾರಿಕೆ ಇಲಾಖೆಯಿಂದ ಸಹ ಯಾವ್ಯಾವ ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಬೋದು ಅಂದ್ರೆ ತೆಂಗು, ಗೇರು, ಮಾವು, ದಾಳಿಂಬೆ, ಪಪ್ಪಾಯ, ಕರಿಬೇವು, ಸೀಬೆ, ನೇರಳೆ, ಮಾವು, ಮತ್ತೆ ತೆಂಗು, ಇಂಥ ಹಲವಾರು ಕಾಮಗಾರಿಗಳನ್ನು ಈಗ ಡ್ರ್ಯಾಗನ್ ಫ್ರೂಟ್ ಬೇರೆ ಅದಕ್ಕೂ ಕೊಡ್ತಾರೆ. ಇಂಥ ಕಾಮಗಾರಿಗಳನ್ನು ತೋಟಗಾರಿಕೆ ಇಲಾಖೆಯಿಂದ, ಒಗ್ಗೂಡಿಕೆ ಇಲಾಖೆಯಿಂದ ಸಹ ನಾವು ಅನುಷ್ಠಾನ ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಸಮುದಾಯ ಆಧಾರಿತ ಕಾಮಗಾರಿಗಳಂದ್ರೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಮಾಡುವಂತ ಕಾಮಗಾರಿಗಳು ಏನಂದ್ರೆ NRO ಬಿಡಿ ಮಾಡ್ಕೊಬೋದು, ಸರ್ಕಾರಿ ಇದೆ, ಸರ್ಕಾರಿ ಜಾಗ ಇದೆ, ಮತ್ತೆ ನಮ್ಮ ರೋಡ್ ಇದೆ, ನಮ್ಮ ಹೊಲಗಳಲ್ಲಿ ಏನಾದ್ರು ತರಕಾರಿಗಳು ಅವು ಬೆಳೆದಿರ್ತೀವಿ, ಎಲ್ಲರೂ ಹೋಗ್ತೀವಿ, ನಕಾಶೆ ಇದ್ರೆ ಅಲ್ಲೂ ಸಹ ನಾವು ನಮ್ಮ ಹೊಲ ನಮ್ಮ ದಾರಿ ಅಂತ ಹೇಳ್ಬಿಟ್ಟು ನಾವು ಬೆಳೆದಿರುವಂಥ ಧಾನ್ಯಗಳನ್ನ ತಗೊಂಬಂದು ಓಡಾಡೋಕ್ಕೆ ರಸ್ತೆ ಇಲ್ಲ ಅಂದ್ರೆ ರಸ್ತೆ ಮಾಡ್ಕೊಬೋದು. ಇಲ್ಲ ಎಲ್ಲಾ ಜಮೀನ್ದವರು ಒಪ್ಪು ಪತ್ರ ಬರ್ಕೊಟ್ಟು ಪಂಚಾಯತಿಗೆ ನಾವೆಲ್ಲ ಒಪ್ಕೊಂಡಿದ್ದೀವಿ ದಾರಿ ಮಾಡ್ಕೊಂಡು ಅದನ್ನೂ ಸಹ ಮಾಡ್ಕೊಳಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ನಾವೇನು ಏನಂತ ಈಗ ಎಲ್ಲ ರಾಗಿ ಇವೆಲ್ಲ.
ಬೆಲೆ ಟೈಮಲ್ಲ ಇದೆಲ್ಲ ನಾವು ರೋಡ್ಗೆ ಹಾಕ್ತಿದ್ವಿ. ಸರ್ಕಾರಿ ಜಾಗ ಏನಾದ್ರು ಇದ್ರೆ ಒಕ್ಲೀಕರಣ ಅಂತ ಮಾಡ್ಕೊಳಕ್ಕೂ ಸಹ ಇಲ್ಲಿ ಅವಕಾಶ ಇದೆ. ನರೇಗಾದಲ್ಲಿ ಸರ್ಕಾರಿ ಜಾಗ ಇದ್ರೆ ಅದು ಎಸ್ಟಿಮೇಟ್ ಕೊಡ್ತಾರೆ ಇಂಜಿನಿಯರ್ ಬಂದು. ಅಷ್ಟಕ್ಕಷ್ಟು ಜಾಗ ಇದ್ರೆ ಒಕ್ಲೀಕರಣ ಅಂತ ಹೇಳ್ಬಿಟ್ಟು ಅದನ್ನು ಸಹ ಮಾಡ್ಕೊಳಕ್ಕೆ ಅವಕಾಶ ಇದೆ. ಇಷ್ಟೆಲ್ಲ ಏನೇನು ಕಾಮಗಾರಿಗಳು ಅಂತ ಹೋದ್ನಲ್ಲ, ಆ ಕಾಮಗಾರಿಗಳು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಟ್ಟಾರೆಯಾಗಿ ಒಂದು ಗ್ರಾಮ ಪಂಚಾಯತಿ ವೈಯಕ್ತಿಕ ಕಾಮಗಾರಿಗಳು, ಸಮುದಾಯ ಕಾಮಗಾರಿಗಳನ್ನ ಅನುಷ್ಠಾನ. ಏನಾದ್ರು ನಿಮ್ಮ ಊರಲ್ಲಿ ಆಗಿರುವ ಕಾಮಗಾರಿ ಅವರು ಇರ್ತಾರೆ, ಮುಖಾಂತರ ಏನಾದ್ರು ಪ್ರಾಬ್ಲಮ್ಸ್ ಇದ್ರೆ ಸಾಲ್ವ್ ಮಾಡಿ ಸರ್ಕಾರಕ್ಕೆ ರೆಸಲ್ಯೂಷನ್ ಮಾಡಿ.
ಎಲ್ರಿಗೂ ನಮಸ್ತೆ. 23ರಿಂದ 31/3/2024ರ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದರೆ ಮತ್ತು ಅದಕ್ಕೆ ಪಾವತಿ ಆಗಿರುವಂಥ ಕಾಮಗಾರಿಗಳ ವಿವರ ಮತ್ತು ಹಣವು ಪಾವತಿ ಆಗಿರುವಂಥ ವಿವರ ಇದೆ. ಬ್ಯಾಲೆನ್ಸ್ ಕಾಲುವೆ ಕಾಮಗಾರಿ, ಇದಕ್ಕೆ 1,99,243 ರೂಪಾಯಿ ಪಾವತಿ ಆಗಿದೆ. ಆ ಸಾಮಗ್ರಿ ರೂಪಾಯಿ ಕೂಲಿ 99 ರೂಪಾಯಿ ಪಾವತಿ ಆಗಿದೆ. ನಾರಾಯಣಕೆರೆ ಗ್ರಾಮದ ರತ್ನಮ್ಮನ ಜಮೀನಿನಿಂದ ಬಾನರಹಳ್ಳಿ ಗಡಿಯವರೆಗೆ ನೀರು ಕಾಲುವೆ ಕಾಮಗಾರಿ, ಇದಕ್ಕೆ 5,53,500 ರೂಪಾಯಿ ಪಾವತಿ ಆಗಿದೆ. ನಾರಾಯಣಕೆರೆ ಗ್ರಾಮದ ಅಂದೇನಹಳ್ಳಿ ಮುಖ್ಯ ರಸ್ತೆಯಿಂದ ಕೆರೆಯವರೆಗೆ ರಾಜಕಾಲುವೆ ಕಾಮಗಾರಿ 84,056 ರೂಪಾಯಿ ಪಾವತಿಯಾಗಿದೆ. ನಾರಾಯಣಕೆರೆ ಗ್ರಾಮದಲ್ಲಿ ಗ್ರೇ ವಾಟರ್ ಮ್ಯಾನೇಜ್ಮೆಂಟ್ ಕಾಮಗಾರಿ, ಇದಕ್ಕೆ 37,920 ರೂಪಾಯಿ ಪಾವತಿಯಾಗಿದೆ. ನಾರಾಯಣಕೆರೆ ಗ್ರಾಮದಲ್ಲಿ ಸ್ಮಶಾನ ಅಭಿವೃದ್ಧಿ ಕಾಮಗಾರಿ 2,40,181 ರೂಪಾಯಿ ಪಾವತಿಯಾಗಿದೆ. ನಾರಾಯಣಕೆರೆ ಗ್ರಾಮದ ಮುಖ್ಯ ರಸ್ತೆಯಿಂದ ಲಕ್ಷ್ಮಯ್ಯನ ಮನೆಯವರೆಗೆ ರಸ್ತೆ ಅಭಿವೃದ್ಧಿ ವಿಶ್ವೇಶ್ವರಯ್ಯ ಜಲ ನಿಗಮ ಒಗ್ಗೂಡಿ ಕಾಮಗಾರಿ 4,90,432 ರೂಪಾಯಿ ಪಾವತಿಯಾಗಿದೆ. ಬ್ಯಾಲಹಳ್ಳಿ ಗ್ರಾಮದ ಮುಖ್ಯ ರಸ್ತೆಯಿಂದ ಅಣೆಕಟ್ಟೆ ರಸ್ತೆ ಅಭಿವೃದ್ಧಿ ಕಾಮಗಾರಿ, ಇದಕ್ಕೆ 3,89,119 ರೂಪಾಯಿ ಪಾವತಿಯಾಗಿದೆ. ಬ್ಯಾಲಹಳ್ಳಿ ಗ್ರಾಮದ ಓಣಿಯಿಂದ ಕೃಷ್ಣ ಪಿನಾಕಿನಿ ನದಿವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ 64,148 ರೂಪಾಯಿ ಪಾವತಿಯಾಗಿದೆ. ಬ್ಯಾಲಹಳ್ಳಿ ಗ್ರಾಮದ ಯಡಗೊಂಡನಹಳ್ಳಿ ಗ್ರಾಮದ ಕೆರೆಯಿಂದ ಕಳವಲಮ್ಮ ದೇವಸ್ಥಾನದವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ 57,512 ರೂಪಾಯಿ ಪಾವತಿ.
ಮುತ್ತದಲ್ಲಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯ ಶೌಚಾಲಯ ಅಭಿವೃದ್ಧಿ ಕಾಮಗಾರಿ. ಕಲ್ಕುಂಟೆಅಗ್ರಹಾರ ಗ್ರಾಮ ಪಂಚಾಯಿತಿಯ ರಾಜೀವ್ ಗಾಂಧಿ ಸೇವಾ ಕೇಂದ್ರದ ಆವರಣ ಅಭಿವೃದ್ಧಿ ಕಾಮಗಾರಿ 2,97,991 ರೂಪಾಯಿ ಪಾವತಿಯಾಗಿದೆ. ನಾರಾಯಣಕೆರೆ ಗ್ರಾಮದ ಮುಖ್ಯ ರಸ್ತೆಯಿಂದ ಮುನಿರಾಜು ಜಮೀನಿನವರೆಗೆ ರಾಜಕಾಲುವೆ ಕಾಮಗಾರಿ 1,14,633 ರೂಪಾಯಿ ಪಾವತಿಯಾಗಿದೆ. ಇಷ್ಟು ಕಾಮಗಾರಿಗಳನ್ನು ಸಮುದಾಯವಾಗಿ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿ. ಹಾಗೆ ವೈಯಕ್ತಿಕ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿರುವುದು ನಾರಾಯಣಕೆರೆ ಗ್ರಾಮದ ಶ್ರೀಮತಿ ಪ್ರಮೀಳಾ ಕೋಂ ಬಾಲಸುಂದರ್ ಅವರ ಮನೆ ನಿರ್ಮಾಣ ಕಾಮಗಾರಿ, ಇದಕ್ಕೆ 6,320 ರೂಪಾಯಿ ಪಾವತಿಯಾಗಿದೆ. ಕಲ್ಕುಂಟೆಅಗ್ರಹಾರ ಗ್ರಾಮದ ಶ್ರೀಮತಿ ನಾಗಮ್ಮ ಕೋಂ ನಾರಾಯಣಪ್ಪನವರ ಮನೆ ನಿರ್ಮಾಣ ಕಾಮಗಾರಿ, ಇದಕ್ಕೆ 6,636 ರೂಪಾಯಿ ಪಾವತಿಯಾಗಿದೆ. ನಾರಾಯಣಕೆರೆ ಗ್ರಾಮದ ಮಂಜುನಾಥ್ ಬಿನ್ ತಾಯಪ್ಪನವರ ಮನೆಯ ಹತ್ತಿರ ದನದ ಕೊಟ್ಟಿಗೆ ಕಾಮಗಾರಿ 22,120 ರೂಪಾಯಿ ಪಾವತಿಯಾಗಿದೆ. ಎಸ್ ನಾರಾಯಣಕೆರೆ ಗ್ರಾಮದ ಶ್ರೀಮತಿ ಮುನಿರತ್ನಮ್ಮ ಕೋಂ ಗುರುಮೂರ್ತಿ ರೆಡ್ಡಿ ರವರ ಮನೆ ನಿರ್ಮಾಣ ಕಾಮಗಾರಿ 8,848 ರೂಪಾಯಿ ಪಾವತಿಯಾಗಿದೆ. ಇಷ್ಟು ಕಾಮಗಾರಿಗಳು ವೈಯಕ್ತಿಕವಾಗಿ ಕಲ್ಕುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಅನುಷ್ಠಾನ ಮಾಡಿರುವಂಥದ್ದು. ಹಾಗೆ ಇಲಾಖಾವಾರು ಸಹ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ.
ಅಷ್ಟೇನಾ?
ನಾರಾಯಣಕೆರೆ ಟು ಎಟ್ಕೋಡಿ ರೋಡ್ ಸೈಡ್ ಪ್ಲಾಂಟೇಶನ್ ಗಿಡ ನೆಟ್ಟಿರುವಂಥದ್ದು 2,99,137 ರೂಪಾಯಿ ಪಾವತಿಯಾಗಿದೆ. ಇದು ಅರಣ್ಯ ಇಲಾಖೆಯಲ್ಲಿ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿ. ನಾರಾಯಣಕೆರೆ ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಗಿಡ ನೆಟ್ಟಿರುವಂತಹ ಕಾಮಗಾರಿ 5,501 ರೂಪಾಯಿ ಪಾವತಿಯಾಗಿದೆ. ನಾರಾಯಣಕೆರೆ ಗುಂಡುತೋಪು ಪ್ಲಾಂಟೇಶನ್ 3,667 ರೂಪಾಯಿ ಪಾವತಿಯಾಗಿದೆ. ನಾರಾಯಣಕೆರೆ ಟು ಎಟ್ಕೋಡಿ ರೋಡ್ ಸೈಡ್ ಪ್ಲಾಂಟೇಶನ್ 1,41,594 ರೂಪಾಯಿ ಪಾವತಿಯಾಗಿದೆ. ಇಷ್ಟು ಅರಣ್ಯ ಇಲಾಖೆಯಲ್ಲಿ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿಗಳು. ಮತ್ತೆ ತೋಟಗಾರಿಕೆ ಇಲಾಖೆಯಲ್ಲಿ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿಗಳು: ಬ್ಯಾಲಲ್ಲಿ ವಿಲೇಜ್ ದೊಡ್ಡ ತಿಮ್ಮರಾಯಪ್ಪ ಬಿನ್ ಲೇಟ್ ಚಾಟಿ ನಂಜಪ್ಪ ರೋಸ್ ಗಿಡ ಕಾಮಗಾರಿ 20,224 ರೂಪಾಯಿ ಪಾವತಿಯಾಗಿದೆ.
ಹೇಳೋಣ. ನಾನು ಇಲ್ಲೇ ಇದ್ದೀನಿ ಸ್ವಾಮಿ.
ಬ್ಯಾಲಲ್ಲಿ ವಿಲೇಜ್ ರಾಜಮ್ಮ ಕೋಮ್ ಲೇಟ್ ಜಿ ಮುನಿಯಪ್ಪ ಗುಲಾಬಿ ಗಿಡ ಕಾಮಗಾರಿ 66,992 ರೂಪಾಯಿ ಪಾವತಿಯಾಗಿದೆ.
ಸೆಕ್ರೆಟರಿ ಇಲ್ಲ. ಇರ್ಲಿ, ಬಂದು ಅವ್ನು ಕೂತ್ಕೊಂಡು.
ಬ್ಯಾಲಲ್ಲಿ village K Anand Reddy bin
ಹ್ಞೂ, ಮೇಡಮ್ ಹೇಳಿದ್ದೀನಿ ಸರ್, ಹಾಕೊಂಡಿರೋ.
ಗುಲಾಬಿ ಗಿಡ ಕಾಮಗಾರಿ 67,624 ರೂಪಾಯಿ ಪಾವತಿಯಾಗಿದೆ.
ಏನು ಸ್ವಾಮಿ?
ಬ್ಯಾಲಲ್ಲಿ ವಿಲೇಜ್ ನಾಗಪ್ಪ ಬೆನ್ ಚಿಕ್ಕಣ್ಣ ಗುಲಾಬಿ ಗಿಡ ಕಾಮಗಾರಿ 30,336 ರೂಪಾಯಿ ಪಾವತಿಯಾಗಿದೆ.
ಭಾಳ ನೆನ್ನೆನೇ ಮಾಡ್ತಾರೆ ಹೇಳಿ.
ನಂಜುಂಡಪ್ಪ ಗುಲಾಬಿ ಗಿಡ ಕಾಮಗಾರಿ 55,616 ರೂಪಾಯಿ ಪಾವತಿಯಾಗಿದೆ.
ಆಗಲಿಲ್ಲ ಅವತ್ತು.
ಇಷ್ಟು ತೋಟಗಾರಿಕೆ ಇಲಾಖೆಯಲ್ಲಿ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿಗಳು.
ಅದಾಗಲಿಲ್ಲ ಅದಕ್ಕೆ ಇವರು ಮೀಟಿಂಗ್.
ಹಾಗೆ ರೇಷ್ಮೆ ಇಲಾಖೆಯಲ್ಲಿ ಒಂದು ಕಾಮಗಾರಿಯನ್ನು ಅನುಷ್ಠಾನ ಮಾಡಿದರೆ, ಬ್ಯಾಲಲ್ಲಿ ಗ್ರಾಮದ ಬಿ.ಆರ್. ಮಂಜುನಾಥ್ ಬಿನ್ ರಾಮಂಜಿನಪ್ಪನವರ ಜಮೀನಿನಲ್ಲಿ
ಗುರುವಾರನೂ
ನಾಟಿ ಕಾಮಗಾರಿ. ಇದಕ್ಕೆ 51,500
ಅವರು ನಿಮ್ಗೆ ಯಾಕೆ ಎತ್ತಂತ ಆಗಲ್ಲ ಅಂತ ಸುಮ್ಮನೆ ಯಾಕೆ
GM ಕೃಷ್ಣಪ್ಪನವರ ಜಮೀನಿನಲ್ಲಿ 12 ಮೀಟರ್ ಕೃಷಿ ಹೊಂಡ ಕಾಮಗಾರಿ 82,341 ರೂಪಾಯಿ ಪಾವತಿಯಾಗಿದೆ.
ಆಯ್ತು ಏನು ಒಂದು ಪ್ಯಾಂಟ್ ಒಂದು ಶರ್ಟ್ ಹಾಕೊಂಬ ಏನಾದ್ರು.
ನಾರಾಯಣಕೆರೆ ಗ್ರಾಮದ ನಾರಾಯಣಮ್ಮ ಕೋಮ್ ರಾಮರೆಡ್ಡಿರವರ ಜಮೀನಿನಲ್ಲಿ 15 ಮೀಟರ್ ಕೃಷಿ ಹೊಂಡ ಕಾಮಗಾರಿ.
ಏನಿಲ್ಲ.
ಇದಕ್ಕೆ 1 ಲಕ್ಷ. ನಾರಾಯಣಕೆರೆ ಗ್ರಾಮದ ನಾಗರಾಜ್ ಬಿನ್ ನಂಜುಂಡಪ್ಪ ಅವರ ಜಮೀನಿನಲ್ಲಿ 15 ಮೀಟರ್ ಕೃಷಿ ಹೊಂಡ ಕಾಮಗಾರಿ
ಅವರು ಮಾಡಲೇಬೇಕು. ಸರ್ ಬಂದ್ರೆ ಆಮೇಲೆ.
57,512 ರೂಪಾಯಿ ಪಾವತಿಯಾಗಿದೆ. ಕೋಮ್ ಶಂಕರಾರೆಡ್ಡಿ 15 ಮೀಟರ್ ಕೃಷಿ ಹೊಂಡ ಕಾಮಗಾರಿ. ಇದಕ್ಕೆ
ಅದು ಅಕೌಂಟ್ ನಂಬರ್ ಎಲ್ಲ ಡೀಟೇಲ್ಸ್ ಎಲ್ಲ ಕೊಡ್ಬೇಕಾಗುತ್ತೆ.
ಕ್ಲೋಸ್ ಮಾಡಿ. ಮೇಡಮ್.
ತಗೊಂಡು NMR ಹಾಕು.